ಹಾಯ್ ಹಲೋ ನಮಸ್ತೆ, ನಾನು ಚೈತ್ರ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಧಾರವಾಡ ಪೇಡ. ಮೊದಲಿಗೆ ನಾನು ಪ್ಯಾನ್ಗೆ 3 ಲೋಟದಷ್ಟು ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ 1 ಲೋಟದಷ್ಟು ನೀರನ್ನು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಸಕ್ಕರೆ ಕರ್ಗೋವರೆಗೂ ಕೈಯಾಡ್ಕೋತಾ ಇದ್ದೀನಿ. ಆಮೇಲೆ ಇದನ್ನು ಎರಡು ರೀತಿಯಲ್ಲಿ ಮಾಡ್ತಾರೆ. ಒಂದು ಅಥ್ಲೆಟಿಕ್ ಆಗಿ ಮಾಡ್ತಾರೆ, ಇನ್ನೊಂದು ಹಾಲಿನ ಪೌಡ್ರು ಇಂದ ಮಾಡ್ತಾರೆ. ನಾನಿಲ್ಲಿ ಹಾಲಿನ ಪೌಡ್ರು ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಅಥ್ಲೆಟಿಕ್ ಅಂತ ಹೇಳಿದರೆ ಹಾಲನ್ನು ತೊಗೊಂಡು ಅದನ್ನು ಒಡಿಸ್ಬಿಟ್ಟು ಅದರಿಂದ ಕೂಡ ಮಾಡ್ತಾರೆ. ಅದನ್ನು ಇನ್ನೊಂದು ಸಾರಿ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡೋ ಹಾಗಿದ್ರೆ ನೋಡಿ, ಅಥವಾ ಸ್ಕಿಪ್ ಮಾಡಿಕೊಂಡು ನೋಡೋ ಹಾಗಿದ್ರೆ ಕೂಡ ನೋಡ್ಕೋಬೋದು. ನಾನಿಲ್ಲಿ ಇದು ಎಲ್ಲೂ ಸ್ಕಿಪ್ ಆಗಬಾರ್ದು ಅಂತ ಹೇಳಿಬಿಟ್ಟು ನೀಟಾಗಿ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಸ್ಪೀಡಾಗಿ ಓಡಿಸ್ತಾ ಮಾಡ್ತಾ ಇರುವಂಥದ್ದು. ನೀವು ಬೇಕಾದರೆ ಸ್ಕಿಪ್ ಮಾಡಿ ಕೂಡ ನೋಡ್ಬೋದು. ಇದಕ್ಕೆ ಬೋರ ಸಕ್ಕರೆ ಅಂತ ಹೇಳಿಬಿಟ್ಟು ಕರೀತಾರೆ. ನಾರ್ಮಲ್ ಸಕ್ಕರೆಯನ್ನು ತೊಗೊಂಡು ಪೌಡ್ರು ಮಾಡಿಕೊಂಡು ಮಾಡೋದಾದರೆ ಮಾಡಬಾರ್ದು, ಅದರಲ್ಲಿ ಬರಲ್ಲ. ಬೂರ ಸಕ್ಕರೆನ ಮಾಡಿಕೊಂಡೇ ಮಾಡಬೇಕು. ನೋಡ್ಬೋದು ನೀವಿಲ್ಲಿ. ಇಲ್ಲಿ ಸಕ್ಕರೆ ಕರ್ಗೋವರ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಆಮೇಲೆ ಸಕ್ಕರೆ ಕರಗಿದಾದ್ಮೇಲೆ ಹೈ ಫ್ಲೇಮಲ್ಲಿ ಈ ರೀತಿಯಾಗಿ ಮಾಡ್ಕೋಬೇಕು. ಏನು ನೊರೆ ನೊರೆ ಎಲ್ಲ ಬರ್ತಾ ಇದೆಯಲ್ಲ, ಇದು ವೈಟ್ ಕಲರ್ಗೆ ಟರ್ನ್ ಆಗುತ್ತೆ. ಅಲ್ಲಿವರೆಗೂ ಹೈ ಫ್ಲೇಮು ಅಥವಾ ಲೋ ಒಂದು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೋದು. ಇದು ವೈಟ್ ಕಲರ್ಗೆ ಟರ್ನ್ ಆಗುತ್ತೆ, ಅಲ್ಲಿವರೆಗೂ ಹೈ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ಅದನ್ನು ಮತ್ತೆ ಕೈಯಾಡ್ತಾನೇ ಇರಬೇಕು. ಕೈ ಆಡೋದನ್ನು ನಿಲ್ಲಿಸಬೇಡಿ. ಕೈ ಸ್ವಲ್ಪ ಪೇಯ್ನ್ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಬೇಕಂತ ಹೇಳಿದರೆ ಮಾಡಲೇಬೇಕು. ನೋಡ್ತಾ ಇರ್ಬೋದು, ಫುಲ್ಲು ವೈಟ್ ಕಲರ್ಗೆ ಟರ್ನ್ ಆಯಿತು. ನೋಡ್ತಾ ಇರ್ಬೋದು ನೀವಿಲ್ಲಿ ಫುಲ್ ವೈಟ್ ಕಲರ್ಗೆ ಟರ್ನ್ ಆಯಿತು. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ ಆಲ್ರೆಡಿ. ಅದರಲ್ಲೇ ಕುದೀತಾ ಕುದೀತಾ ನಿಧಾನಕ್ಕೆ ತಣ್ಣಗಾಗ್ತಾ ಬರುತ್ತೆ. ನೆಕ್ಸ್ಟ್ ಇದು ಕೈಯಾಡ್ತಾನೆ ಇರಬೇಕು, ಬಿಡೋ ಹಾಗಿಲ್ಲ. ಇದು ಏನು ಗೊತ್ತಾ, ಸಕ್ಕರೆ ಪೌಡ್ರು ಮಾಡ್ಕೋತೀವಲ್ಲ ನಾವು ನಾರ್ಮಲ್ ಸಕ್ಕರೆಯಿಂದ, ಅಲ್ಲಿಗೆ ಗಟ್ಟಿ ಆಗಿಬಿಟ್ಟು ಇದು ಸಕ್ಕರೆ ಪೌಡ್ರು ಮಾಡ್ಕೋತೀವಲ್ಲ ಅಲ್ಲಿಗೆ ಟರ್ನ್ ಆಗುತ್ತೆ. ಅಲ್ಲಿವರೆಗೂ ಇದೇ ರೀತಿಯಾಗಿ ಕೈ ಆಡ್ತಾನೆ ಇರಬೇಕು. ಮ್ಯೂಸಿಕ್ ಹಾಕ್ತೀನಿ ನೋಡಿ. ನೋಡ್ತಾ ಇರ್ಬೋದು, ಅದು ಗಟ್ಟಿಯಾಗಿ ನೆಕ್ಸ್ಟು ಈ ರೀತಿಯಾಗಿ ಮಾಡ್ಕೋತಾ ಹೋದರೆ ಪೌಡ್ರು ಆಗ್ತಾ ಹೋಗುತ್ತೆ. ಅದು ಗಂಟು ಗಂಟಿದೆಯಲ್ಲ, ಅದನ್ನೆಲ್ಲ ನೀಟಾಗಿ ಪೌಡ್ರು ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಜಾಲ್ಟ್ರಿಗೆ ಹಾಕ್ಕೊಂಡು ಅದನ್ನು ಸಣ್ಣಾಗಿ ಸೋಸ್ಕೋತಾ ಇದ್ದೀನಿ. ಅಂದರೆ ಕೈಯಲ್ಲೇ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಅದು ಪೌಡ್ರು ಬಂದು ಕೆಳಗಡೆ ಬೀಳುತ್ತೆ, ಗಂಟು ಗಂಟಾಗಿರೋದು ಮೇಲ್ಗಡೆನೇ ಉಳಿಯುತ್ತೆ. ಇದನ್ನು ಕೂಡ ಸ್ಪೀಡಾಗಿಯೇ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ತೆಗೆದ್ಬಿಟ್ಟು ಇದಿದೆಯಲ್ಲ, ಇದಕ್ಕೆ ಬೂರ ಸಕ್ಕರೆ ಅಂತ ಹೇಳಿ ಕರೀತಾರೆ. ಇದನ್ನು ಹಾಗೆ ಇಟ್ಕೋತೀನಿ.
ಇನ್ನು ಗಟ್ಟಿಯಾಗಿರೋದು ಹಾಗೆ ಗಂಟು ಗಂಟಾಗಿರೋದು ಹಾಗೆ ಸ್ವಲ್ಪ ಕಪ್ಪಲ್ಲಿ ಇದೆ, ಅದನ್ನು ತೆಗೆದಿಟ್ಕೋತೀನಿ. ನೋಡ್ತಾ ಇರ್ಬೋದು, ಇದು ಬೇಕ್ರಿಗಳಲ್ಲಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಬೇಕಾದರೆ ನೀವು ತೊಗೋಬೋದು ಅಥವಾ ಮನೆಯಲ್ಲೇ ಮಾಡ್ಕೊಳ್ಳೋದಾದರೆ ಮಾಡ್ಕೋಬೋದು. ಸ್ವಲ್ಪ ಅಂದರೆ ಸ್ವಲ್ಪನೇ ಕಷ್ಟ ಆಗುತ್ತೆ. ನೆಕ್ಸ್ಟು ಪ್ಯಾನ್ಗೆ 1 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈ ಕಪ್ನಲ್ಲಿ ಅಂದರೆ ಒಂದು ದೊಡ್ಡ ಕಪ್ನಲ್ಲಿ ಒಂದು ಕಪ್ನಷ್ಟು ಹಾಲಿನ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಪ್ಯಾನ್ ಕಾಯೋ ತನಕ ಜಾಸ್ತಿ ಫ್ಲೇಮ್ ಇಟ್ಕೊಂಡು ಕಾದ್ಮೇಲೆ ಲೋ ಫ್ಲೇಮ್ಗೆ ಇಟ್ಕೊಂಡು ತುಪ್ಪ ಕರಗಿದ ಮೇಲೆ 1 ಕಪ್ನಷ್ಟು ಹಾಲಿನ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಎಲ್ಲೂ ನಿಲ್ಲಿಸಬಾರ್ದು, ಕೈಯಾಡೋದು, ಕೈಯಾಡ್ತಾನೇ ಇರಬೇಕು. ಯಾಕಂದರೆ ಹಾಲಿನ ಪೌಡ್ರು ಬೇಗನೆ ಬೇಗನೆ ಸೀಯುತ್ತೆ. ಅದರಲ್ಲಿ ಸರಿ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ದೊಡ್ಡ ಬಳ್ಳಿಗೆ ಹಾಕ್ಕೊಂಡು ಕೈಯಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಎಲ್ಲೂ ನಾನು ಸ್ಕಿಪ್ ಮಾಡಿಲ್ಲ, ಫಾಸ್ಟಾಗೆ ರನ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಗೊತ್ತಾಗಬೇಕು, ಇದು ಕಲರ್ ಟರ್ನ್ ಆಗುತ್ತೆ ಬ್ರೌನಿಷ್ಗೆ, ಅಂದರೆ ಕಾಫಿ ಕಲರ್ಗೆ ಟರ್ನ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಕೈಯಾಡ್ತಾನೆ ಇರಬೇಕು, ಬಿಡಬಾರ್ದು. ಯಾಕಂದರೆ ಇದು ಬೇಗ ಅಂದರೆ ಬೇಗನೆ ಸೀದ್ಬಿಡುತ್ತೆ, ಆ ಕಾರಣಕ್ಕೆ. ಹಾಗೆ ಈ ಹಾಲಿನ ಪೌಡ್ರು ಬಂದುಬಿಟ್ಟು ಅಂಗನವಾಡಿಗಳಲ್ಲಿ ಕೊಡ್ತಾರಲ್ಲ, ಅಂದರೆ ಪ್ರೆಗ್ನೆಂಟ್ ಲೇಡೀಸ್ಗೆ ಹಾಗೆ ಮಕ್ಕಳಿಗೆಲ್ಲ ಕೊಡ್ತಾರಲ್ಲ, ಅದನ್ನು ಕೂಡ ಬಳಸ್ಕೊಂಡು ಮಾಡ್ಬೋದು. ಅಥವಾ ನೀವು ಹೊರಗಡೆ ಅಂಗಡಿಗಳಲ್ಲಿ ತಂದುಬಿಟ್ಟು ರೆಡಿ ಸಿಗುತ್ತಲ್ಲ ಪಾಕೆಟು, ಅದರಿಂದ ಕೂಡ ಮಾಡ್ಬೋದು. ನಾನಿಲ್ಲಿ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಮ್ಯೂಸಿಕ್ ಹಾಕ್ತೀನಿ, ನೋಡ್ಕೊಳ್ಳಿ. ಅಥವಾ ಸ್ಕಿಪ್ ಮಾಡಿ ನಿಮಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಕೂಡ ನೋಡ್ಕೋಬೋದು. ನೋಡ್ತಾ ಇರ್ಬೋದು, ಈ ಕಲರ್ಗೆ ಟರ್ನ್ ಆಗಿದೆ. ಬೇಕಿದ್ರೆ ಇನ್ನೂ ಒಂದು ಸ್ವಲ್ಪ ನೀವು ಫ್ರೈ ಮಾಡ್ಕೋಬೋದು, ಅಂದರೆ ಹುರ್ಕೋಬೋದು. ಈ ರೀತಿ ಇದು ಸಾಕು ಅನ್ನಿಸ್ತು ನನಗೆ, ಅದಕ್ಕೆ ಗ್ಯಾಸ್ನ ಆಫ್ ಮಾಡಿಲ್ಲ. ಅದೇ ಗ್ಯಾಸ್ ಲೋ ಫ್ಲೇಮಲ್ಲಿ ನಾನೇನು ತೋರಿಸಿದ್ನಲ್ಲ ಹಾಲಿನ ಪೌಡ್ರು ಕಪ್ಪು, ಅದರಲ್ಲಿ 3/4 ಕಪ್ನಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿ ಹಾಕೋಬಿಡಿ, ಅಥವಾ ಅರ್ಧ ಅಥವಾ 3/4 ಕಪ್ನಷ್ಟು ಹಾಲನ್ನು ಹಾಕ್ಕೊಂಡು ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನೀಟಾಗಿ ಕೈಯಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೈಯಾಡ್ಕೋತಾ ಇದ್ದೀನಿ. ಯಾಕಂದರೆ ಒಂದು ಅಷ್ಟು ಒಂದೇ ಸಲ ಹಾಕಿದರೆ ಏನಾಗುತ್ತೆ ಅಂದರೆ ಇದು ತೆಳ್ಳಗಾಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ನಾನೇನು ಹಾಲಿನ ಪೌಡ್ರು ಹಾಕ್ಕೊಂಡಿದ್ದೆಲ್ಲ ಕಪ್ಪು, ಆ ಕಪ್ಪಲ್ಲಿ ಅರ್ಧ ಕಪ್ಪದಷ್ಟು ತೊಗೊಂಡಿದ್ದೀನಿ, ಅಥವಾ 3/4 ಕಪ್ಪು ತೊಗೋಬೋದು. ನಾನು ಅರ್ಧ ಕಪ್ ತೊಗೊಂಡಿದ್ದೀನಿ. ಈ ರೀತಿ ಕನ್ಸಿಸ್ಟೆಂಟಿ ಬರಬೇಕು. ನೋಡ್ತಾ ಇರ್ಬೋದು, ಇದೇ ಕಪ್ಪು ನಾನು ಹಾಲಿನ ಪೌಡ್ರ್ ಹಾಕ್ಕೊಂಡಿದ್ದು, ಇದರಲ್ಲಿ ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಈ ರೀತಿ ಕನ್ಸಿಸ್ಟೆಂಟ್ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಕೈ ಆಡ್ಕೋತಾ ಇರಬೇಕು. ಅಥವಾ ಸ್ವಲ್ಪ ಹಾಲು ಜಾಸ್ತಿ ಆದರೂ ಒಂಚೂರು ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ, ಬಟ್ ಅದು ಫ್ರೈ ಆಗ್ತಾನೆ ಫ್ರೈ ಆಗ್ತಾನೆ ಗಟ್ಟಿ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ನೀವು ಕೈಯಾಡ್ಕೋತಾ ಇರಬೇಕು. ನೋಡ್ತಾ ಇರ್ಬೋದು, ಉಂಡೆ ಕೂಡ ಕಟ್ಟಿದ್ದೀನಿ, ಉಂಡೆ ಕಟ್ಟೋಷ್ಟು ಬರಬೇಕು. ಆ ರೀತಿ ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನಿಲ್ಲಿ ಏಲಕ್ಕಿ ಪೌಡ್ರು ಹಾಕ್ಕೊಂಡಿದ್ದೀನಿ, ಹಾಗೆ ಬೂರ ಸಕ್ಕರೆ ಮಾಡಿಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ.
ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಉಂಡೆ ಉಂಡೆ ಅಂದರೆ ಇದಕ್ಕೆ ಶೇಪ್ ಎಲ್ಲ ಏನು ಇರೋದಿಲ್ಲ ಧಾರವಾಡ ಪೇಡಕ್ಕೆ, ಹಾಗೆ ಕಟ್ಕೋತಾ ಇದ್ದೀನಿ. ಉಂಡೆ ಆಕಾರದ ಕಟ್ಕೋತಾ ಇದ್ದೀನಿ. ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆಗಬೇಕು, ಕಲಿಸ್ಕೋಬೇಕು, ಉಂಡೆ ಕಟ್ಟೋಷ್ಟು ಶೇಪಲ್ಲಿ ಬರಬೇಕು, ಆ ರೀತಿಯಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಇದಕ್ಕೆ ಶೇಪ್ ಅಂತ ಏನಿಲ್ಲ, ಯಾವ ಶೇಪ್ ಆದರೂ ನೀವು ಕಟ್ಕೋಬೋದು. ನಾನು ಈ ರೀತಿಯಾಗಿ ಉಂಡೆ ಥರ ಕಟ್ಕೊಂಡು, ಉಂಡೆ ಅಂದರೆ ಸ್ವಲ್ಪ ಉದ್ದಕ್ಕೆ ಕಟ್ಕೊಂಡು ಈ ಬೂರ ಸಕ್ಕರೆ ಇದೆಯಲ್ಲ ಅದರಲ್ಲಿ ಉಳ್ಸ್ಕೋತಾ ಇದ್ದೀನಿ, ಅಂದರೆ ಅದರಲ್ಲಿ ಮುಳುಗಿಸ್ತಾ ಇದ್ದೀನಿ. ಇದು ಉಂಡೆ ಮಾಡ್ತಾ ಮಾಡ್ತಾ ತುಂಬ ಕೈಗೆ ಅಂಟ್ಕೊಳ್ಳುತ್ತೆ. ನೀವು ಎಷ್ಟೇ ಎಣ್ಣೆ ಮತ್ತು ತುಪ್ಪ ಹಚ್ಕೊಂಡ್ರು ಕೂಡ ತುಂಬಾ ಅಂಟ್ಕೊಳ್ಳುತ್ತೆ. ಇಲ್ಲಿಗೆ ನಮ್ಮ ಧಾರವಾಡ ಪೇಡ ರೆಸಿಪಿ ಕಂಪ್ಲೀಟಾಗಿ ಮುಗಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ ಪ್ರೆಸ್ ಮಾಡಿ, ಹಾಗೆ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.